ಬೇರೆ ಚಪ್ಪಾಳೆ ಹೊಡೆದು ಹೋದ್ರಲ್ಲ. ನಮ್ಮ ಲಿಂಗಾಯತರ ಪರಿಸ್ಥಿತಿ ಹೆಂಗದ ಅಂದ್ರೆ, ಜಗತ್ತಿನ ತುಂಬ 27 ಭಾಷೆದಾಗ ಓದ್ಲತ್ತಾರ. ನಾವು ಕನ್ನಡದಾಗಿರೋ ವಚನಗಳು ಎಷ್ಟು ಓದ್ತಾ ಇದ್ದೀವಿ ಪ್ರಶ್ನೆ ಮಾಡಿ. ನಮ್ಮ ಮಕ್ಕಳಿಗೆ ನಾವು ಎಷ್ಟು ವಚನ ಕಲಿಸ್ತಾ ಇದ್ದೀವಿ? ನನಗೆ ಎಷ್ಟು ವಚನ ಬರ್ತಾವ? ಮೋದಿಯವರು ಹೇಳೋಷ್ಟು ವಚನಗಳು ನಾವು ಹೇಳೋದಿಲ್ಲ, ಹೌದಲ್ರಿ? ನಮ್ಮ ಮಕ್ಕಳಿಗೆ ಕಲಿಸಿಲ್ಲ ನಾವು. ಇವತ್ತು ಇಡೀ ಬಸವ ಯುಗ ಆಗ್ತಕ್ಕಂಥ ಒಂದು ಪರಿಣಾಮಿ ಸಂವತ್ಸರಕದ ಕಾಲಜ್ಞಾನದ ವಚನದ ಪ್ರಕಾರ ನಾವು ವಚನಗಳನ್ನ ಓದ್ಬೇಕು. ಅದಕ್ಕಾಗಿ ಪರಮ ಪೂಜ್ಯ ಮಾತಾಜಿಯವರು ಶರಣ ಮಾಸ, ಇದಕ್ಕೇನಂತಾರ? ಶರಣ ಮಾಸ. ಶ್ರಾವಣ ಕೇಳೋದು ಒಂದು ಶರಣ ಮಾಸ ಅಂತ ಯಾಕಂತಾರ? ಇದು 12ನೇ ಶತಮಾನದಿಂದನೇ ಹೇಳ್ತಾ ಬಂದಾರ, ಹೌದಲ್ರಿ? ಅವರೇ ಶರಣದ ಈಗ ಶರಣದಾಗ ಒಳ್ಳೆ ದಿನ ಇರ್ತಾವ ಅಂತ ಹೇಳ್ತಾರೆ. ಶರಣ ಮಾಸನೇ ಅಂತಾರೆ, ಶ್ರಾವಣ ಅಲ್ಲ. ಭಾಳ ಜನ ಶರಣರು ಲಿಂಗಾಯತರು ಶರಣ ಮಾಸನೇ ಅಂತ ತಿಳ್ಕೊಂಡು ಹೇಳ್ತಾರ. ಶರಣ ಸೋಮವಾರ ಅಂತ ಹೇಳ್ತಾರ. ಮೊದಲನೇ ಸೋಮವಾರ, ನಡುವಿನ ಸೋಮವಾರ ಶರಣ ಸೋಮವಾರ ಅಂತ ಹೇಳ್ತಾರೆ. ಅಂದ್ರ ಇದು ಶರಣ ಮಾಸ. ಈ ಶರಣ ಮಾಸವನ್ನು ಕೆಲವ್ರು ಏನ್ ಮಾಡ್ತಾರಂದ್ರ ಶರಣ ಮೋಸ ಆಗ್ಯದ, ಹೌದಲ್ರಿ? ಶ್ರಾವಣ ಬಂದಾಗ ಶ್ರಾವಣ ಮೋಸ ಮಾಡೋದು. ಇದು ಪೂಜೆ ಮಾಡ್ರಿ, ಅದು ಪೂಜೆ ಮಾಡ್ರಿ, ಹ್ಯಾಂಗ್ ಮಾಡ್ರಿ, ಹಿಂಗ್ ಮಾಡ್ರಿ, ಹಿಂಗ್ ಮಾಡಿ ಮುಗ್ಧ ಭಕ್ತರಿಗೆ ಮೋಸ ಮಾಡೋರು ಭಾಳ ಜನ ಇದ್ದಾರೆ. ನಮ್ಮ ಜಯಗೋಪಾಲ್ ಸರ್ ಹೇಳೋದು ಕರೆಕ್ಟ್ ಅದ. ಯಾಕಂತಂದ್ರೆ ಅವರು ದೇವ್ರಿಗೆ ಏನ್ ಬೇಕಂದ್ರೆ ನಾಮಸ್ಮರಣೆ ಮಾಡೋದು ಬೇಕು, ಆದ್ರೆ ಅಂತರಂಗ ಬಹಿರಂಗ ಶುದ್ಧಿ ಎರಡು ಬೇಕು. ನಾವು ಗುರು ಬಸವಣ್ಣನವರು ಅಂತರಂಗ ಬಹಿರಂಗ ಶುದ್ಧಿ ಹೇಳಿದ್ರು. ನಾವು ಸ್ನಾನ ಮಾಡಿ ಶುಚಿರ್ಭೂತರಾಗಿ ಪೂಜೆ ಧ್ಯಾನವನ್ನ ಮಾಡ್ತಕ್ಕಂಥದ್ದು. ಪೂಜಾರಿಗಳು ಇಲ್ಲದೆ ನೇರವಾಗಿ ದೇವರನ್ನ ಜಗದಗಲ ಅವರು ವಚನ ಹೇಳಿದ್ರು. ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ದೇವರು ಹೆಂಗಿದಾರಂದ್ರೆ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀ ಮುಕುಟ, ಅಪ್ರಮಾಣ ಅಗಮ್ಯ ಅಗೋಚರ ಲಿಂಗವೇ. ಅಂತಹ ಪರಮಾತ್ಮ ಹೆಂಗ ಬಂದ ನಮ್ಮ ಕರಸ್ಥಲಕ್ಕಂದ್ರ ಚುಳುಕಾಗಿ ಬಂದಿರಯ್ಯ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಅಂತಹ ಪರಮಾತ್ಮನನ್ನ.